ಇಲ್ಲ ಸಾಯಂಕಾಲಕ್ ಇನ್ನೂರೈವತ್ತು ರೂಪಾಯಿ ಕೊಡ್ಬೇಕು ಶೆಡ್ಗ್ ಬಾ ಅಂತ ನಾಳೆ ಬೆಳಗ್ಗೆ ಇನ್ನೊಂದ್ ಲಕ್ಷ ವಾಪಸ್ ಕೊಟ್ಬಿಡ್ಬೇಕಾಗಿತ್ತು ಅದ್ರಲ್ಲಿ ಪಟಾಕಿ ತಮ್ಮನ್ ಡಬ್ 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 ಅಂತ ಹೊಡೆದ್ ಬಿಟ್ರಿ ಈ ಸಿಟಿ ಮಾರ್ಕೆಟ್ ಅಲ್ಲಿ ಬೆಳಗ್ಗೆ ಹೊತ್ತು ಈ ಮನಿ ಲ್ಯಾಂಡರ್ಸ್ ಇರ್ತಾರೆ ಈ ಗಾಡಿ ಗಿಡಿ ತಳ್ಕೊಂಡೋಗರೆಲ್ಲಾ ಇರ್ತಾರಲ್ಲ ಅವ್ರಿಗೆಲ್ಲ ಬೆಳಗ್ಗೆ ಎದ್ದು ಸಾವಿರ ರೂಪಾಯಿ ಕೊಡ್ತಾರೆ ಕೊಡ್ತಿದ್ರು ರೇಟ್ ಜಾಸ್ತಿ ಆಗಿದೆ ಅಂತ ಸಾವಿರ ರೂಪಾಯಿ ಕೊಡ್ತಾರೆ ಬಂದು ಸಾಯಂಕಾಲ ಏಳು ಗಂಟೆಗೆ ಸಾವಿರದ ಇನ್ನೂರು ರೂಪಾಯಿ ಅವ್ರು ಈ ಆಟೋ ರಿಕ್ಷಾ ಇದೆಯಲ್ಲ ಅದು ಹಂಗೆ ಬೆಳಗ್ಗೆ ಬಂದು ಆಟೋ ರಿಕ್ಷಾಕ್ಕೆ ತಗೊಂಡೋಗ್ಬೇಕು ಸಾಯಂಕಾಲಕ್ಕೆ ಇನ್ನೂರ ಐವತ್ತು ರೂಪಾಯಿ ಕೊಡ್ಬೇಕು ನೀನ್ ಎಕ್ಸ್ಟ್ರನಾರು ಸಂಪಾದನೆ ಮಾಡ್ಕೋ ಕಡಿಮೆನಾರು ಮಾಡ್ಕೋ ಒನ್ ವೇನಲ್ಲಿ ಹೋಗಿ ನುಗ್ಬಿಟ್ಟು ಫೈನ್ ಕಟ್ಟು ಇಲ್ಲ ನೋ ಪಾರ್ಕಿಂಗ್ ಅಲ್ಲಿದ್ದು ಬೆಳಗ್ಗೆ ಸಾವಿರ ರೂಪಾಯಿ ಹಾಕಿಸ್ಕೋ ಪೊಲೀಸ್ನವ್ ಜೊತೆಗೆ ಹೊಡೆದಾಡ್ಕೋ ನನ್ ಸಂಬಂಧ ಇಲ್ಲ ಸಾಯಂಕಾಲಕ್ಕೆ ಇನ್ನೂರ ರೂಪಾಯಿ ಕೊಡಬೇಕು ಹೊಡೆದ್ರೆ ಶೆಡ್ ಬಾ ಅಂತ ಕರೆಂಟ್ ಅಕೌಂಟ್ ಒಂದು ಹಂಗೇನೆ ಓನ್ಲಿ ಥಿಂಗ್ ಇಸ್ ಮ್ಯಾನೇಜರ್ ವಿಲ್ ನಾಟ್ ರಿಟರ್ನ್ ಯು ಹಿಂದಿನ ಕಾಲದಲ್ಲಿ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಈ ಹೆಣ್ಮಕ್ಳು ನವಿಲ್ಗರಿ ತಂದ್ಬಿಡೋರು ಆಯ್ತಲ್ಲ ಆ ನವಿಲ್ಗರಿ ತಂದ್ಬಿಟ್ರೆ ನಾವು ಹೋಗಿ ಅವಳ ಹತ್ರ ಕೇಳಬೇಕು ಅಲ್ಲೇ ನವಿಲ್ ನವಿಲ್ಗರಿ ಕೊಡಿ ಅಂತ ಅವಳು ಅದಕ್ಕೆಲ್ಲ ಬಿಗಮಾನ ತೋರಿಸಿ ಏನೋ ಮಾಡಿ ನೀನ್ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಕೊಡ್ತಾ ಇದ್ದೀನಿ ಇನ್ಯಾರಿಗೂ ಕೊಡೋಂಗಿಲ್ಲ ಅಂತೆಲ್ಲ ಹೇಳಿ ಒಂದು ಕಿತ್ಬಿಟ್ಟು ಕೊಡೋದು ಏನ್ ಮಾಡೋದು ಅಂದ್ರೆ ಅದನ್ನ ಬುಕ್ಕಲಿಟ್ಟಿರೋದಂತೆ ಮರಿ ಹಾಕುತ್ತೆ ಅಂತ ದಿನಾ ತೆಗ್ದು ನೋಡೋದು ಮರಿ ಹಾಕ್ತೋ ಇಲ್ವೋ ಅಂತ ಹಾಕೇ ಇರಲ್ಲ ಅದು ಆಮೇಲೆ ಮಲೋಗಿ ಕೇಳೋದು ಯಾಕೆ ಮರೀನೇ ಹಾಕಿಲ್ಲ ಅಂತ ನೀನ್ ದಿನ ತೆಗೆದು ನೋಡಿದ್ಯಾ ಅಂತಾಳೆ ಹ್ಞೂ ಅಂದ್ರೆ ಅದಕ್ಕೆ ಹಾಕಿಲ್ಲ ಕೀಪ್ ಹಂಡ್ರೆಡ್ ರುಪೀಸ್ ಜಸ್ಟ್ ಲೈಕ್ ದಟ್ ವೇ ಐ ಗೆಟ್ ಮನಿ ಸರ್ ಫಾರ್ ಪೇಮೆಂಟ್ ಆಫ್ ಇಂಟ್ರೆಸ್ಟ್ ಟು ಮೈ ಪೀಪಲ್ ಅಷ್ಟೇ ಅಲ್ಲ ಬ್ಯಾಂಕ್ ನಡೆಸ್ಬೇಕು ನಮ್ ದುಡ್ಡಲ್ಲಿ ಫ್ಯಾನ್ ಹಾಕ್ಬೇಕು ನಮ್ ದುಡ್ಡಲ್ಲಿ ಎ ಸಿ ಹಾಕೋಬೇಕು ನಮ್ ದುಡ್ಡಲ್ಲಿ ಡೆಲ್ಲಿ ಕರೆದ್ರೆ ಏರ್ ಪ್ಲೇನಲ್ಲಿ ಹೋಗ್ಬೇಕು ಇದಕ್ಕೆಲ್ಲ ಎಲ್ಲಿ ಬರುತ್ತೆ ದುಡ್ಡು ಸೊ ಅದಕ್ಕೆ ಮಾಡ್ತಾನೆ ಆ ದುಡ್ಡನ್ನ ಬ್ಯಾಂಕಿಂಗ್ ಅಂದ್ರೆ ಏನು ಸಾಲ ಕೊಡೋದು ಅಂತಲೇ ಲೆಕ್ಕ ಕೊಟ್ಟಾಗ ಏನಾಗುತ್ತೆ ನಿಮ್ ತರದವ್ರೆಲ್ಲ ಕೆಲವ್ರು ಇರ್ತಾರಲ್ಲ ವಾಪಸ್ ಇರೋರು ಟಕಾಯಿಸೋರು ಅವ್ರಿಗೋಸ್ಕರ ನನ್ನ ದುಡ್ಡಿಗೆ ಪೂರ್ತಿ ಹಾಳಾಗೋಗ್ಬಿಡ್ಬಾರ್ದು ಅಂತ ಈ ಬ್ಯಾಂಕಿಂಗ್ ರೆಗ್ಯುಲೇಷನ್ ಮಾಡೋಂಥವರೆಲ್ಲ ಏನು ಹೇಳಿದ್ರು ಗೆ ಅಷ್ಟೋ ಇಷ್ಟೋ ವಾಪಸ್ ಬರ್ಲೇ ಅದಕ್ಕೋಸ್ಕರ ಇಂಥ ಅಕೌಂಟ್ಗಳಿಗೆ ಜನರಲ್ ಆಗಿ ಒಂದು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳುದು ಓಡ ಚೋಸ್ಕಿ ಮೋದಿ ಅಂತವ್ರದಕ್ಕೆಲ್ಲ ಮಲ್ಯ ಅವ್ರಿಗೆಲ್ಲ ಹೋಗ್ಬಿಟ್ರಲ್ಲ ಅವ್ರಿಗೆ ಸೊ ಅಂತವ್ರಿಗೆಲ್ಲ ಬೇಕಲ್ಲ ಅಂತ ಅದಕ್ಕೆ ಡೆಪಾಸಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಸ್ಕೀಮ್ ಅಂತ ಡಿ ಐ ಜಿ ಥರ ನಾನು ಒಂದು ಹದಿಮೂರು ಬ್ಯಾಂಕ್ ಅಲ್ಲಿ ಇದ್ದೆ ಪ್ಯಾನೆಲ್ ನಲ್ಲಿ ಅದಕ್ಕೋಸ್ಕರ ಇವೆಲ್ಲ ಗೊತ್ತು ಡಿ ಸಿ ಜಿ ಡೆಪಾಸಿಟ್ ಲಿಂಕ್ಡ್ ಬೇಸಿಕಲಿ ಡೆಪಾಸಿಟ್ ನ ಪ್ರೊಟೆಕ್ಟ್ ಮಾಡೋದ್ ಆ ದುಡ್ಡು ಬರುತ್ತೆ ಇಂಥದ್ದೆಲ್ಲ ಆಗ್ಬಿಟ್ಟಾಗ ಆ ದುಡ್ಡಲ್ಲಿ ಈ ಜನಕ್ಕೆ ಯಾರು ಇರ್ತಾರೆ ಅವ್ರು ಕೊಡ್ತಾರೆ ದಟ್ ಡಸಂಟ್ ಟೇಕ್ ಅಪ್ ದಿ ಬ್ಯಾಂಕ್ ಟು ರಿಕವರ್ ಫ್ರಮ್ ಯು ಅರ್ಥ ಆಯ್ತಲ್ಲ ರಿಟರ್ನ್ ಆಫ್ ಆಗಿದ್ರು ಕೂಡ ನನ್ನ ಪ್ರಾಫಿಟ್ಸ್ ಇಂದ ಬುಕ್ಸ್ ಇಂದ ದಟ್ ವಿಲ್ ನಾಟ್ ಬಿಕಮ್ ಎ ನಾನ್ ರಿಕವರಬಲ್ ಡೆಟ್ ಇಟ್ ಈಸ್ ಎ ರಿಕವರಬಲ್ ಡೆಟ್ ಯು ಅಂಡರ್ಸ್ಟ್ಯಾಂಡ್ ದಟ್ ಸೊ ಯಾರ ಯಾರತದ ಏನು ಇಲ್ವಾ ಉದಾಹರಣೆಗೆ ಅರ್ಷದ್ ಮೆಹತನ್ ಕೊಟ್ಟಿದ್ದೆ ಅಂತ ಇಟ್ಕೊಳಪ್ಪ ಅವನ್ ಪಾಪರ್ ರ್ಯಾಕ್ಬಿಟ್ಟ ತೆಲುಗಿಗೆ ಕೊಟ್ಟಿದ್ದೆ ಅವ್ನು ಜೈಲ್ಗೆ ಹೋಗ್ಬಿಟ್ಟ ಈಗ ಏನ್ ಮಾಡ್ಬೇಕು ಜನ ಏನೂ ಸಿಕ್ಕೋದಿಲ್ಲ ಅವ್ನ್ಗೆ ಅದು ಹೋಯ್ತದು ಬರೋಲ್ಲ ಅದು ಪೇಪರ್ ಡಿಕ್ಕಿ ಇಟ್ಕೊಂಡು ಖುಷಿ ಪಟ್ಕೋಬೇಕು ಕಟ್ಟಾಕಿಟ್ಕೊಂಡು ಅದ್ರ ಜನಕ್ಕೆ ಏನಾಗಬೇಕು ಬ್ಯಾಂಕಿಂಗ್ ಸೆಕ್ಟರ್ ಹೆಂಗಾಗಬೇಕು ಅರ್ಥ ಆಯ್ತಲ್ವಾ ಆ ಭಾಗಕ್ಕೆ ಬಂದಾಗ ಸ್ವಲ್ಪ ಇನ್ಶೂರೆನ್ಸ್ ಇಟ್ಕೋಬೇಕು ಅನ್ನೋದು ಕರೆಕ್ಟ್ ಆ ಇನ್ಶೂರೆನ್ಸ್ ಪ್ರೀಮಿಯಂ ಯಾರು ಕಟ್ಟಬೇಕು ಅನ್ನೋ ಪ್ರಶ್ನೆ ಬರುತ್ತೆ ಅಲ್ಲಿ ನಿಮ್ ಟರ್ಮ್ಸ್ ಇರುತ್ತಲ್ಲ ಅಕೌಂಟ್ ಓಪನ್ ಮಾಡುವಾಗ ಅದಲ್ಲ ಹಾಕೊಂಡಿರ್ತಾನೆ ಇನ್ಶೂರೆನ್ಸ್ ಪ್ರೀಮಿಯಂ ಬರ್ತಕ್ಕಂಥ ದುಡ್ಡನ್ನ ನಿನ್ನ ಅಕೌಂಟ್ ಇಂದನೆ ಡೆಬಿಟ್ ಮಾಡ್ತೀನಿ ಅಂತ ಅವತ್ತು ಸಾಲ ಬೇಕಾಗಿರುತ್ತಲ್ಲ ಆ ಸಣ್ಣಕ್ಷರ ಓದಕ್ಕೆ ತಂಟೆಗೆ ಹೋಗಲ್ಲ ಎಲ್ಲೆಲ್ಲಿ ಕೇಳಿದ್ರೆ ಅಲ್ಲೆಲ್ಲ ತಕ ತಕ ಟಕಾ ಟಕ ಅಂತ ಸೈನ್ ಇಕ್ಕಿದ್ದ ಇಕ್ಕಿದ್ದು ದುಡ್ಡು ದುಡ್ಡು ಒಬ್ರೇ ಅಲ್ಲ ನಮ್ಮ ಸರ್ಕಾರನೇ ಹೆಂಗ್ ಮಾಡ್ಬಿಡ್ತು ಕೇಂದ್ರ ಸರ್ಕಾರ ಅಲ್ಲೆಲ್ಲೋ ಹೋಯ್ತು ಜಿನೇವಾ ಅಂತ ಭಾಷೆ ಬರಲ್ಲ ಏನು ಬರಲ್ಲ ಅವ್ರ ಯಾರೋ ಫಾರಿನ್ ಸೆಕ್ರೆಟರಿ ಇದ್ರು ಪ್ರೈಮ್ ಮಿನಿಸ್ಟರ್ ಹೇಳಿ ಇಲ್ಲೆಲ್ಲ ಸೈನ್ ಹಾಕ್ಬೇಕು ಅಂತ ಅವನ ಹಾಕ್ತ ಯಥಾ ರಾಜ கானுன்ம அப் நான் தீவ் நம்ம நோ அதர் மேட் அப்பீல் ஐக்வெஸ்ட் ஒன் லாக்கிங் ஐ கேம் டூ லாஸ்ட் ಒಂದ್ ಲಕ್ಷ ರೂಪಾಯಿ ವಾಪಸ್ ಕೊಟ್ಬಿಡ್ಬೇಕಾಗಿತ್ತು ಸಾಲ ರೆಡಿ ಆಗಿದ್ರು ನಮ್ಗ್ ಒಂದ್ ಲಕ್ಷನೇ ಸಾಕು ಅನ್ನಿಸ್ತು ಇಮಿಡಿಯೇಟ್ಲಿ ಒಂದ್ ಲಕ್ಷ ಡ್ರಾ ಮಾಡಬಾರ್ದು ಆಗತ್ತೆ ಕೆಲವು ಸಂದರ್ಭದಲ್ಲಿ ಈ ಹರಾಜ್ಗೆ ಹೋಗ್ತಾರಲ್ಲ ಅವ್ರ ಹಂಗೆ ಇರ್ತಾರೆ ಹರಾಜ್ಗೆ ಹೋಗೋರು ಇರ್ಲಿ ಅಂತ ಒಂದ್ ಐದ್ ಲಕ್ಷ ಕೇಳ್ಕೊಂಡಿರ್ತಾರೆ ಅಲ್ಲೋಗಿ ನೋಡ್ತಾರೆ ಅವ್ರಿಗೇನ್ ಗೊತ್ತಾಗೋದಿಲ್ಲ ಸಾಕಾಗಲ್ಲ ಸರಿ ಹೋಗಲ್ಲ ತಗೊಳಲ್ಲ ಬೇಡ ಎರಡ್ ಲಕ್ಷ ತಗೊಂಡ್ರಿ

ಇನ್ಶೂರೆನ್ಸ್ ಈಸ್ ಬ್ಯಾಂಕಿಂಗ್ ಸೆಕ್ಟರ್ ಹೆಂಗಾಗುತ್ತೆ ರಮೇಶ್ ಅವ್ರೆ ನಾನು ಕೊಟ್ಟಂತ ನೂರ್ ರೂಪಾಯಿನ ಅವನು ಬೀರು ನಲ್ಲೇ ನೂರು ರೂಪಾಯಿ ಇಟ್ಬಿಟ್ರೆ ನಾಳೆ ಬೆಳಗ್ಗೆ ಅಗ್ರೀಡ್ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತಲ್ಲ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಕೊಡ್ತಾನೆ ನೂರಕ್ಕೆ ಆರು ನಾನು ಒಂದ್ ವರ್ಷ ಆದ್ಮೇಲಿಂದ ಹೋಗ್ಬಿಟ್ಟು ನಾನು ಕೊಡಪ್ಪ ನನ್ನ ದುಡ್ಡು ಅಂತಂದ್ರೆ ನೂರ ಆರು ರೂಪಾಯಿ ಕೊಡ್ಬೇಕು ನೂರು ರೂಪಾಯಿನ ಇಟ್ಬಿಟ್ಟು ಬೀಗ ಹಾಕ್ಬಿಟ್ಟಿದ್ರೆ ಅದ್ ನೂರ ಆರು ಆಗುತ್ತಾ ಸೊ ನೀವು ಸೈನ್ ಹಾಕಿದ್ದೆಲ್ಲ ಆಗಿದೆ ಅಷ್ಟೇ ಇದ್ರಲ್ಲಿ ಇನ್ನೇನು ಇಲ್ಲ ಐ ವಿಲ್ ಮೇಕ್ ಇಟ್ ಎನ್ ರಮೇಶ್ ಅಂಡ್ ಶಾಮ